ಯಾವಾಗ ನೋಡು ಮಗಳು ಮಗಳು ಅಂತ ಮುದ್ದಿಸ್ತಿದ್ದಲ್ಲ, ಈಗ ಸರಿಯಾಗಿ ಮಾಡಿದ್ಲು ನಿನ್ ಮಗಳು. ಅಪ್ಪನ ಮಾರ ಮರ್ವದೇನ ಕಳೆದ್ಬಿಟ್ಲಲ್ಲಮ್ಮ ನಿಮ್ಮ ಮಗಳು.
ಸುಮ್ಮನಿರು ತನು, ಊರೊಳಗೆ ಉಪ್ಪಾಕ್ಬೇಡ ನೀನು. ಯಾಕೆ ಆಡ್ತಾ ಇದೀನಿ ನೀನು?
ನಾನೇನ್ ಆಡ್ತಿದ್ದನು ನಾನೇನ್ ಆಡ್ತಿದ್ದನು ಏನ್ ನನ್ನ ಮಗಳು ನನ್ನ ಮಗಳು ಅಂತ ಭಾಳ ತಲೆ ಮೇಲೆ ಕುಣ್ಸ್ಕೊಂಡ್ ಮೆರೆಸ್ತಿದ್ದಲ್ಲ, ಅದಕ್ಕೆ ಸರಿಯಾಗಿದ್ದೀಗ.
ಅಯ್ಯೋ ಏನು ಮಾಡಕ್ಕಂದವ, ಮಕ್ಕಳನ್ನ ಚೆನ್ನಾಗಿ ಸಾಕದೆ ತಪ್ಪ.
ಪಾಪ ನಮ್ಮ ಅಪ್ಪ ಎಷ್ಟು ಬೇಜಾರು ಮಾಡ್ಕೊಂಡಿದ್ದದು. ನಿಮ್ಗಳಿಂದ ನಮ್ಮ ಅಪ್ಪಗೆ ನೆಮ್ಮದಿನೇ ಇಲ್ಲ.
ಯಾಕೆ ಹಿಂಗೆ ಮಾತಾಡಿಲ್ಲ ತನು ನೀನು? ನಾನು ಹೇಳಿದ್ದ ಹೋಗೋಣ ಹೊಂಟೋಗವ ನೀನು ಅಂದ್ಬಿಟ್ಟು ಹೇಳಿದ್ದ ನಾನು.
ನೀನು ಸದ್ರ ಕೊಡ್ದಾನೆ ಹೋಗಿದ್ದಾಳ ಅವಳು.
ಸುಮ್ಮನೆ ಹೋಗು ನೀನು, ಬಾಯಿ ಮುಚ್ಕೊಂಡು ನೀನು ಜಾಸ್ತಿ ಮಾತಾಡಬೇಡ ನೀನು. ಓ ಪರವಾಗಿಲ್ಲ, ಸುಮಾರಾಗಿ ಮಾತಾಡ್ತೀಯ ನೀನು.
ಕೂತ್ಕೋ, ನೀನೇ ಅವ್ರು ಕತ್ತೆ ಕಳ್ಸಿರೋಳು ನೀನೇ ಯಾಕನ.
ಕಂಡಂಗೆ ಮಾತಾಡಬೇಡ ನೀನು, ಕಂಡಿಗಳಂಗೆ ಎಲ್ಲನೂ ಕಂಡ ದಬಾಕಿಳಂಗೆ ಮಾತಾಡ್ತೀಯಲ್ಲ.
ಕಂಡಿರೋದಕ್ಕೆ ಹೇಳ್ತಿರೋದು ನಾನುವೇ. ಅವತ್ತು ಯಾಕೆ ಒಂದು ಹರಿಸನ್ನ ಮನೆ ಒಳಗೆ ಬಿಟ್ಕೊಂಡಿದ್ದೆ ನೀನು? ಯಾಕಮ್ಮ ಬಿಟ್ಕೊಂಡಿದ್ದೆ ಮನೆ ಒಳಗೆ? ಬೀದಿದ ಆಸೆ ಕಳಿಸ್ಬೇಕಾಗಿತ್ತು. ಎಲ್ಲ ನಿನ್ನ ಪ್ಲಾನ್ ಯಾಕತ್ತ ಹಾಕು.
ಓಹ್ ಅದನ್ನೇ ಹೇಳು, ನಾನು ಪ್ಲ್ಯಾನ್ ಮಾಡಕ್ಕೆ ಹೋಗಿದ್ನ. ಭಾಳ ಹಂಗೆ ಆಡ್ಬೇಡ ನೀನು. ಅಪ್ಪನ ಕೂಟಾಗ ಅನ್ಗಿನ್ಬಿಟ್ಟಿಯೇ. ಓಹ್ ಚೆನ್ನಾಗಂತಿದ್ದಿ ಬಿಡು. ಎಲ್ಲರೂ ಮಕ್ಕಳನ್ನ ಎಲ್ಲಾರು ಅಚ್ಚುಕಟ್ಟ ಮದುವೆ ಮಾಡಬೇಕು ಅಂತ ಆಸೆ ಪಟ್ಟಾರೋ, ತಂದೆ ತಾಯಿ ಆದವರು ಕಳಿಸ್ಬಿಡ್ಬೇಕು ಅಂತ ಆಸೆ ಪಟ್ಟಾರೋ.
ಎಲ್ಲ ತಂದೆ ತಾಯಿದು ಒಂಥರ, ನಿಂದೆ ಒಂಥರ ಅಲ್ವಾ?
ನೋಡುತ್ತಾನು ಈಗೆಲ್ಲ ಮಾತಾಡಬೇಡ ನೀನು, ನನಗೆ ಬೇಜಾರಾಯ್ತು ನನಗೆ. ಏನು ಹಿಂಗೆ ಮಾತಾಡಿ ನೀನು?
ನಿಂಗೆ ಮಾತಾಡೋದು ನಾನು ಸರಿಯಾಗಿರೋದು ಕೂಟ ಅಷ್ಟೇ ನಾನು ಸರಿಯಾಗಿ ಮಾತಾಡೋದು, ಇಲ್ದವ್ರು ನಾನು ಹಿಂಗೆ ಮಾತಾಡೋದು.
ಏನು ಸರಿಯಾಗಿಲ್ಲ, ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಯಾರು ಸರಿಯಾಗಿಲ್ಲ? ಪರವಾಗಿಲ್ಲ, ನೀನುವೇ ಸುಮಾರಾಗಿ ಮಾತಾಡೋದು ಕಲ್ತಿದೀಯ.
ನಾನು ಹಿಂಗೆ ಮಾತಾಡೋದು ಕಣಮ್ಮ. ಇವತ್ತು ನಮ್ಮ ಅಪ್ಪ ಊಟ ನೋಡ್ದಂಗೆ ಕಷ್ಟ ಪಡ್ತದಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ ನನಗೆ.
ನಾನು ಊಟ ಮಾಡ್ಕೊಂಡು ಕೂತಿದ್ದಾನ, ನಾನು ಊಟ ಬಿಟ್ಟು ನೀನು ಕಣ್ಕಂತಲ್ವಾ? ನಾನು ಒಂದು ದಿವಸ ಊಟ ಮಾಡ ಬಂದಿಲ್ಲ.
ನನಗೆ ನಮ್ಮ ಅಪ್ಪನ ಮುಖ್ಯ. ನೀನು ಉಂಡ್ರು ಎಷ್ಟು ಬಿಟ್ರಷ್ಟು ಮಾಡಿರೋ ತಪ್ಪಿಗೆ ಅನ್ಭವಿಸ್ತಾ ಇದೀಯೇ.
ಇಲ್ಲ ಬಚ್ಚಲಿ, ಅದೇನು ಮಾತು ಅಂತ ಅಡಿಯೇ ನೀನು? ನೀನೇ ಸರಿಯಾ ಮಾತು ಕಲ್ತಿರೋಳು. ಪರವಾಗಿಲ್ಲ ಕಲೆ, ನೀನು ಪರವಾಗಿಲ್ಲ, ಸುಮಾರಾಗೆ ಮಾತಾಡ್ತೀಯ. ಹಿರಿಯರ್ ಕಿರಿಯರ್ ಅಂತ ನೋಡ್ದಾನೆಯ.
ಏನಿರು ಹೇಳ್ತಿರ ಅಂತ ನೋಡೋರು ಸುಮ್ ಕುತ್ಕೊಂಜಿ ನೀನು. ನಮ್ಮ ಅಮ್ಮನಿಂದನೇ ಕತೆ ಹೋಗಿರೋದು.
ಹೋಗಿದ್ಲು ಕಳ್ಸಕ್ಕೆ, ಹೋಗಿ ಬಾಯಿ ಮುಚ್ಕೊಂಡು ಅದೇನು ನೋಡೋಗು ನೀನು ಆಗ್ತಾನ್ವಾ. ಓಹೋ ಬಂದವಳ ಇಲ್ಲಿ, ಅಲ್ಲ ಬಂದವಳ ನೋಡು. ಓಲೆ ಪರವಾಗಿಲ್ಲ. ಅವಳು ಹೋಗಿರೋದಕ್ಕೆ ಇವಳು ಎಲ್ಲ ಮಾಡೋಳ. ಅಪ್ಪನ ಮಗನೂ ಮಗಳು ಒಳಗೆ ಹುಚ್ಚರಂಗೆ ತಲೆ ಕೆಟ್ಟೋದಂಗೆ ಆಗ್ತೀರಲ್ಲ ನೀವು. ಹೋಗಿ ಬಾಯಿ ಮುಚ್ಕೊಂಡು. ನಾಚಿಕೆ ಮಾನ ಬರುವುದಿಲ್ವಾ ನಿಮಗೆ? ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಹಾಕಿಲ್ವಾ?
ಕುತ್ಕೋ ಕುತ್ಕೋ, ನೀವೆಲ್ಲ ಸೇರ್ಕೊಂಡೆ ಕತೆ ಅವಳು ಓಡೋಗಂಗೆ ಮಾಡ್ಬಿಟ್ಟು ಇವತ್ತು ನಮ್ಮ ಅಪ್ಪನಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಕೊಡ್ತಾ ಇರೋದು.
ಉಂಕನೇ ಹೇಳಕ್ ಹೋಗಿದ್ದು ಓಡಗವ ನೀನು ಅಂತ. ಓಡ್ಬಿಡು ಇರ್ಬೇಡ ಅಂತ ಹೇಳ್ಕೊಟ್ಟಿದ್ದ ನಾವು. ಹೋಗಿ ಬಾಯಿ ಮುಚ್ಕೊಂಡು ಹೊಸಿಯ ಮಾತಾಡೋದು ಕಲಿದೀನಿ ನೋಡಿ. ಅಲ್ಲ ನಿಮ್ಮ ಅಮ್ಮನ ಮನ್ಸಿಗೆ ಹೆಂಗೆ ನೋವು ಮಾಡ್ತೀರ? ದೇವ್ರು ಒಳ್ಳೇದು ಕೊಟ್ಟದ್ಲೆ. ತಾಯಿ ಸಪ್ಪು ನಾಯಿ ಸಪ್ಪು ಅಂತ ತಟ್ಟು ಬಿಡ್ತದೆ ಹುಷಾರು. ಓ ಅಲ್ಲ ಯಾವ ಥರ ಆಡ್ತೀಯ ನೋಡು.
ಪಾಪ ಹಾಕಿರೋ ಸಾಪವ ಇರಿ, ಅಪ್ಪ ಬರ್ಲೆ ಹೇಳ್ತೀನಿ. ಇರೋದು ಮಾತಾಡ್ತೀನಿಲ್ಲ, ಅದಕ್ಕೆ ನಿಮ್ಗೆಲ್ಲ ಕೇಳಕ್ಕೆ ತೋದಿರ್ತದೆ ನಿಮಗೆ. ಇರತ್ತ ನಾನು ಮಾತಾಡಿದ್ದು ಇಲ್ದವ್ದು ಏನಾದ್ರು ಹೇಳುದ್ನ?
ಅಯ್ಯಯ್ಯಯ್ಯೋ ಇರೋದನ್ನೇ ಹೇಳಿರೋದು ಬಿಡವ ನೀನು. ಇಲ್ಲದೊಂದು ಹೇಳಿದ್ಯಾ ನೀನು? ಇರೋದನ್ನೇ ಹೇಳಿರೋದು ನೀನು. ಹೋಗಿ ಏನು ಮಾಡ್ಬೇಕೀಗ? ಇರೋದು ಹೇಳುತ್ತಾನೆಯೇ. ಜಾಸ್ತಿ ಮಾತ್ಕಿ ತಾಳ್ಬೇಡ ನೀನು, ಇಳ್ಸಾಕ್ಬಿಡ್ತೀನಿ ಬರುವುದಿಯ ನಿನಗೆ ಸರಿಯಾಗಿ.
ಕೂತ್ಕೋ ಸುಮ್ಮನೆ ನೀನು.
ಏ ಏನಾರಿ ಮಾತಾಡಿ ಅಜ್ಜಿಗೆ ನೀನು? ಏನಾರಿ ಮಾತಾಡಿಲ್ಲ ನೀನು? ಒಲೆ ಒಳಗೆ ಎದ್ದಿ ಸುಮ್ಮನೆ. ಓ ಬಿಡ ಹಾಡ್ವೆ ನೀನು. ಏನಾಗ ಮಾತಾಡಿ ಅಜ್ಜಿಗೆ ನೀನು? ಇಂತಿರ್ಕೊಂಡು ಇಂತಿರ್ಕೊಂಡು ಬೊಗಳ್ತಿಲ್ಲ, ನಾಚ್ಕೈಕೊ ನಿನಗೆ. ದೊಡ್ಡವ್ರಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಕಲ್ತಿಲ್ವ ನೀನು?
ನಾನು ಕಲ್ತಿರೋ ನಿನ್ ಮಗಳು ಕಲ್ತವಳೆ, ಅದಕ್ಕೆ ಓಡೋಗಿದ್ದು.
ಹೋದ್ರು ಹೋಯ್ತಾಳು ಹೋಗು, ಹೋದ್ರು ಹೋಲತ್ತೆ.
ಓ ನಂಗೆ ಗೊತ್ತು ಇದಿರ್ಗ್ ಬೇಕಾಗಿದೆ ಅದು ಅಂತ.
ಮಾಡಬೇಕು, ಹರೀಸುಗ್ ಮದುವೆ ಮಾಡಬೇಕು, ಹರೀಸುಗ್ ಮದುವೆ ಮಾಡಬೇಕು, ಬರೀ ಅದೇ ಬಿದ್ದಿದ್ದು ದಿಗ್ಲು ನಿನ್ಗೆ.
ಆಯ್ತು ಈಗ ಹೋಗಿ, ಈಗ ಏನು ಮಾಡ್ಬೇಕೀಗ?
ಏನು ಮಾಡಬೇಡ, ಏನಾದ್ರು ಮಾಡಿ ನೀನು ಮಾಡೋದೇನೋ ಮಾಡ್ಬಿಟ್ಟು ಮಳ್ಳಿ ಹಂಗಿರೋದಷ್ಟೇ.
ತನು ಕ್ಯಾಪಲ ಸೇರ್ಸಿ ಹೊಡಿತೀನಿ ನಿನಗೆ. ಯಾಕೆ ಆಡ್ತಿದ್ದೀನಿ ನೀನು? ಯಾಕೆ ಹೆಂಗೆ ಆಡ್ತಿದ್ದೀನಿ ನೀನು?
ಆ ಯಾಕೆಂದ್ರೆ ನಮ್ಮ ಅಪ್ಪ ಊಟ ಮಾಡ್ದಾನೆ ಹಿಂಗೆ ಸಂಕಟ ಪಡ್ತದಲ್ಲ, ನಮ್ಗೆ ಹೊಟ್ಟೆ ಉರಿಯಕ್ಕಿಲ್ವಾ?
ಓಹೋ, ನೀನು ಒಬ್ಬಳಿಗೆ ಅಪ್ಪನ? ಅಲ್ಲ, ನೀನು ಒಬ್ಬಳಿಗೆ ಅಪ್ಪ, ನಿನಗೆ ಹೊಟ್ಟೆ ಅದು. ಈಗ ನನ್ನ ಗಂಡ ಉಂಡಿಲ್ಲ ಅಂದ್ಬಿಟ್ಟು ನನಗೆ ಹೊಟ್ಟೆ ಉರಿಯಕ್ಕಿಲ್ವಾ? ತಿರ್ಗಾ ಮಾತಾಡ್ತೀಯಲ್ಲ ಮಾತಾ.
ಹೊಟ್ಟೆ ಉರ್ದಿದ್ರೆ ಯಾಕೆ ಚಾಡಿ ಹೇಳಿ ಹೇಳ್ಬಿಟ್ಟು ಕಳ್ಸ್ಕೊಡ್ತಿದೆ ಮಗಳನ್ನ, ನೀನು ಅವಕಾಶ ಕೊಡ್ತಿದ್ದೆ ಹೋಗಕ್ಕೆ.
ಓ, ಇವು ಹೋಗುವಂತ ಹೇಳ್ಕೊಟ್ಟಿವ್ರಿ. ಹೋಗೀಗ, ಈಗ ಏನು ಮಾಡ್ಕೋಬೇಕೀಗ? ಹೋಗೀಗ. ಅಲ್ಲ, ಯಾವ ಪಾಟಿ ಬಾಯ್ ಕಟ್ಸಿಲ್ಲ ನೀನು? ಏ ನೀನೇ ಸರಿ ಏಕ್ಸು ಹೊಸ ನ್ಯಾಯವಾಗಿ ಬುದ್ಧಿ ಕಲಿ, ಜಾಸ್ತಿ ಮಾತ್ಕಿತಾ ಬೇಡ ನೀನು. ಏ ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು ನೀನು.
ಸುಮ್ಮನೆ ಇರಜ್ಜಿ, ನಿನ್ ಸಪೋರ್ಟ್ ಜಾಸ್ತಿ ಆಗಿರೋದಕ್ಕೆ ಇವರೆಲ್ಲ ಹಿಂಗೆ ಆಡ್ತಾ ಇರೋದು. ನಮ್ಮ ಅಪ್ಪನಿಗೆ ಯಾರನ್ನ ಮದ್ವೆ ಆಗಕ್ಕೆ ಈ ಚಿಚ್ಚಿಲ್ವೇನೋ, ನಿನ್ನೆ ಆಗ್ಬೇಕಾಗಿತ್ತೇನೋ.
ಈಗ ಹೊಡೆದ್ರೆ ಈಗ ಮಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ಓಲೆ ಒಳಕೆ ಏನಾರಿ ಮಾತಾಡಿಯ ನೀನು? ಏ ನೀನೇ ಸರಿ ಮಾತು ಕಲ್ತಿರೋಳು, ಹೆಂಗೆ ಮಾತಾಡ್ತಾಳು? ಹಿರಿಯರ್ ಕಿರಿಯರ್ ಅನ್ನೋದು ಕಾಣ್ತಾನೆಯ. ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು, ಹಿಂಗೆ ಕಲಿಬೇಕು ಮಾತ್ಕೊಳ. ಬಾಯಿ ಮುಚ್ಕೊಂಡು ಹೋಗೋದು ಕಲಿ ನೀನು, ಜಾಸ್ತಿ ಹರ್ಕಬೇಡ ಇಲ್ಲಿ.
ಹರ್ಕೋತಾರೆ ಹರ್ಕೋತಾರೆ.
ನೋಡ್ರತೆ ನೋಡಿ ಹಂಗಾಡ್ತಾಳೆ ಅಂದ್ಬಿಟ್ಟು ಸುಮ್ಮನಿರವ. ಬೊಗಳ್ಕೊಂಡ್ರೆ ಬೊಗಳ್ಕತ್ತಾಳಂತೆ, ಅವಳು ಗೊತ್ತ ತಿಕ್ಳು ಕತೆ. ಹೆಂಗಾರು ಮಾತಾಡ್ಕೊಳ್ಳಿ, ಸುಮ್ಮನಿರು. ಇವಳು ಒಬ್ಳು ಮಾಡಿರೋ ಕೆಲಸಕ್ಕೆ ನಿಜವಾಗ್ಲೂ ಅತ್ತೆ ನನಗೆ ತಲೆ ಎತ್ಕೊಂಡು ತಿರ್ದಾಗ ಮಾಡ್ಬಿಟ್ಟಾಗತ್ತೆ. ನಾನು ಯಾಕತ್ತೆ ಕಳ್ಸನೆ? ನಾನೇ ಇವಳು ಕಳ್ಸಿದಾನೆ. ಇವು ಎಲ್ಲ ಹಿಂಗೆ ಮಾತಾಡ್ತಾವಲ್ಲ, ಇವು ಸಣ್ಣ ಪುಟ್ಟವೆಲ್ಲವ, ಇವ್ರ ಕೈಲೆಲ್ಲ ಮಾತಾಡ್ಸ್ಕೋಬೇಕತ್ತೆ ನಾನು. ನನಗಂತೂ ಅವಳು ನೆನ್ಸ್ಕೊಂಡ್ರೆ ಬೈಯೆಲ್ಲ ಉರಿತಾ ಕೂತದೆ. ಅವಳಿಂದ ಇಷ್ಟೆಲ್ಲ ಆಗ್ಬೇಕಾರೆ ಅವಳೇನೋ ಅವಳ ಪ್ರೀತಿ ಊರು ಉಳ್ಸ್ಕೊಳಕ್ಕೆ ಅಂದ್ಬಿಟ್ಟು ಹೊಂಟೋಗ್ಬಿಟ್ಲು. ಇವತ್ತು ಎಲ್ಲ ನನ್ನೇ ಕಳ್ಸಿದಾರೆ, ನನ್ನೇ ಕಳ್ಸಿ ಅವಳೇ ಕಳ್ಸವಳೆ ಅಂತ ಅಂತ ಕುಂತವ್ರಲ್ಲ. ನಾನು ಯಾಕೆ ಕಳ್ಸಕ್ಕೆ ಹೋಗನೆ? ನಾನು ಯಾಕತ್ತೆ ಕಳ್ಸಕ್ಕೆ ಹೋಗನೆ? ಅಷ್ಟು ಬಗೆಯಿಂದ ಹೇಳಿದೆ ಅವಳಿಗೆ, ನೋಡು ನಿಮ್ಮಪ್ಪ ಯಾರಿಗೆ ಮಾಡ್ತದ ಅವ್ರಿಗಾಗು, ನಾಳೆ ದಿವ್ಸಕ್ಕೂ ನನಗೊಂದು ನೋವು ಕೊಡ್ಬಿಡಕನವ ಅಂತ ಅಷ್ಟೊಂದು ಹೇಳಿದಿ ಕಣತೆ. ನನ್ನ ಮಾತಾ ಇವಳು ಕೇಳಲಿವಲ್ಲ ಇವಳು ಯಾವ ಥರ ಬುದ್ಧಿ ಕಲ್ತವಳು ನೋಡಿ. ಆಯ್ತು ಸುಮ್ಮನಿರವ, ಸುಮ್ಕಿರಿ. ಏನು ಮಾಡಿ ನೀನು ಎಷ್ಟು ಬುದ್ಧಿ ಹೇಳ್ಕೊಡ್ತಿದ್ದೆ, ತಿಳುವಳಿಕೆ ಹೇಳ್ಕೊಡ್ತಿದ್ದೆ ಅನ್ನೋದು ನನಗೆ ಗೊತ್ತು. ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಮಾತಾಡ್ರೆ ಮಾತಾಡ್ಕೊಳ್ಳಿ, ಸುಮ್ಕಿರು. ಮಾತಾಡ್ಕೊಂಡು ಅವಳೇ ದೊಡ್ಡ ಮನ್ಸೇ ಆಗಲಿ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ ನೀನು. ಬೇಜಾರು ಅಂತಲ್ಲ ಕಣತೆ, ಹಿಂಗೆಲ್ಲ ಮಾತಾಡಿದ್ರೆ ಎಷ್ಟು ನೋವು ಮನ್ಸಿಗೆ ನೋವು ಅನ್ನೋದು ಹೇಳಿ. ನಾನು ಕಳ್ಸಕ್ಕೆ ಹೋಗಿದ್ದೆ, ಕಳ್ಸಕ್ಕೆ ಹೋಗಿದ್ದಂತೆ. ಅವ್ರು ನೋಡ್ರಿ ಮಗ, ಅವ್ರು ನೋಡ್ರೆ ಹಂಗಾಡ್ತಾರೆ, ಇದು ನೋಡ್ರೆ ಹಿಂಗಾಡ್ತದೆ. ಆ ಇವು ಏನು ಹಿಂಗೆ ಆಡೋದಿವು, ಹಿಂಗೆ ಬುದ್ಧಿ ಕಲಿಯೋದು? ನನಗಂತೂ ಸಾಕಾಗ್ಬಿಟ್ಟದೆ ಜೀವನ ಕಣತೆ. ಥೂ, ಆಳ್ಗಾರ ನಾನು ಯಾಕಾರೆ ಐದನೇ ಮದುವೆ ಆದ್ನೋ ಅನ್ಸ್ಬಿಟ್ಟದ ನನಗೆ. ಇವಳು ನನ್ನ ಹೊಟ್ಟೆಲೆ ಹುಟ್ಟಿರ್ಬೋದು, ಯಾವ ಹೊತ್ತುವೆ ನನ್ನ ಅಮ್ಮನ ತರ್ದಾನೆ ನೋಡಕ್ಕಿಲ್ವಲ್ಲ ತನು. ನಾನು ಏನಂತೆ ಮಾಡಿದನು? ನಾನೇನು ಕುಣಿತಿದ್ದ ಮದುವೆ ಬೇಕು ಮದುವೆ ಬೇಕು ಅಂತ. ನಾನು ಅದಕ್ಕೆ ಸಾವಿರ ಸತಿ ಯತ್ನೆ ಮಾಡಿ ನಾನು ಮದುವೆ ಬೇಡ ನನಗೆ, ಆ ಮದುವೆ ಬೇಡ ಮುಂಜಾನೆ ಬೇಡ ಅಂತ ಅಂದಿದ್ದು ನಾನು. ಎಲ್ಲ ಬಲವಂತ ಮಾಡಿ ಮಾಡ್ಬಿಟ್ಟು ಇವತ್ತು ನನ್ನ ತಲೆ ಮೇಲೆ ಚಪ್ಪಲಿ ಕಲೆ ಎಳ್ದ್ಬಿಟ್ರು. ಸುಮ್ಮನಿರ ಆಯ್ತು, ಬೇಜಾರು ಮಾಡ್ಕೋಬೇಡ ಸುಮ್ಮನಿರ್ ಮಗ. ಸರಿ ಆಯ್ತು ಸುಮ್ಮನಿರು ಸುನೀತಾ, ಏನು ಮಾಡಿಯೇ? ಅವಳುವೆ ಪ್ರೀತಿ ಯತ್ನೆ ಮಾಡಬೇಕಾಗಿತ್ತು. ಸುಮ್ಮನಿರ ಆಯಿತು, ಹೋದ್ರು ಓಲಿ ಇದ್ರಿರ್ಲಿ, ಇನ್ನೇನು ಮಾಡಿ ಏನು ಮಾತಾಡಿ ಏನು ಪ್ರಯತ್ನ? ಇವಕ್ಕೆ ಒಂಚೂರು ತಿಳುವಳಿಕೆ ಬೇಡವಾ? ಅವನು ಕುಣಿಸ್ಕೊಂಡು ಗಿಳಿ ಗಿಳಂಗೆ ಹೇಳ್ದೆ, ಬೇಡಕಲ್ಲ ಮಗ ಬೇಡ ಸುಮ್ಮನಿರ್ಲ, ಅವಳು ಎಲ್ಲ ಮಾಡೋಳು ಅಂತ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ನನ್ನೊಳೆ ನಿಷ್ಠುರ ಮಾಡ್ತಾರಲ್ಲತ್ತೆ, ಏನು ನಾನು ಕಳ್ಸಿನಿ ಅನ್ನೋ ಥರದಲ್ಲಿ ನಾನೇ ಯಾಕತ್ತೆ ಕಳ್ಸನೆ, ಯಾಕೆ ಕಳ್ಸನೆ ಹೇಳಿ? ನಾನೇ ಹೇಳ್ಕೊಟ್ಟೆ ಕಣತೆ ನಿಜವಾಗ್ಲೂ. ಅವ್ನು ಕುಟ್ ಫೋನಲ್ಲೂ ಮಾತಾಡಬೇಡ ನೀನು, ನಿಮ್ಮ ಅಪ್ಪ ಯಾರನ್ನು ತೋರಿಸ್ತದ ಅವ್ರನ್ನ ಆಗವ ನೀನು, ಆಗ್ಬಿಟ್ಟು ನೀನು ಅಚ್ಚುಕಟ್ಟಾಗಿರು ಅಂತಂದರೆ ಇವಳು ಎತ್ತೊಟ್ಟೆ ಉರ್ಸ್ಬಿಟ್ಟು ಹೋದ್ಲಲ್ಲ ಅವಳು, ಉದ್ಧಾರ ಆದಳ ಅವಳು, ಉದ್ಧಾರ ಆದಳತ್ತೆ ಅವಳು. ಯಾವುದೇ ಕಾರಣಕ್ಕೂ ಉದ್ಧಾರ ಹಾಕಿಲ್ಲ, ನನ್ನ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟವಳು ನನ್ನ. ಇವತ್ತು ಎಲ್ಲರ ಕೈಲಿ ಒಂದೊಂಥರ ದೂರಿಸ್ತಾ ಕುಂತವಳೆ, ಒಳ್ಳೇದಾಕಿಲ್ಲ ಅವಳಿಗೆ ಯಾವುದೇ ಕಾರಣಕ್ಕೂ. ನೋಡ್ಕೊಳ್ಳಿ ನಾನು ಏನಂದೆ ಅನ್ನಿ. ಓ ಎಲ್ಲರೂ ಇರ್ಲಿ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡು, ಏನು ಹಿಂಗಂದೆ ನೀನು? ಸುಮ್ಮನಿರು ಆಯಿತು, ಇನ್ನೇನು ಮಾಡೋಕ್ಕಾಗ್ತದವ?
ಆಶೀರ್ವಾದ ಮಾಡ್ತೀನಿ, ಆಶೀರ್ವಾದ ಅವಳಿಗೆ. ಕಿರೀಟ ಕೊಟ್ಬಿಟ್ಟು ಹೋದ್ಲಲ್ಲ ನನಗೆ ಒಳ್ಳೆಯ ಬಿರ್ದ ಅಕ್ಕೆ. ಥೂ, ಎಂಥವಳು ಇರ್ಬೇಕು ನೋಡಿ, ಎಂಥವಳು ಇರಬೇಕು. ಇವತ್ತು ತಲೆ ಎತ್ಕೊಂಡು ತಿರ್ದಂಗೆ ಮಾಡ್ಬಿಟ್ಲಲ್ಲ ನನ್ನ, ತಲೆ ಎತ್ಕೊಂಡು ತಿರ್ದಂಗೆ ಮಾಡ್ಬಿಟ್ಲಲ್ಲ. ಅಷ್ಟೆಲ್ಲ ಸಾಕಿ ಸಲ್ವಿ ಯಾವನು ಅಲ್ಲ ಸಣ್ಣದ್ರಿಂದಂತೂ ತಾಯಿ ಪ್ರೀತಿ ತಂದೆ ಪ್ರೀತಿ ಸಿಕ್ಕಿತ್ತಿಲ್ವ ಅವಳಿಗೆ. ಈಗ ಎಡಂತದ ಬಂದೊಂದು ಪ್ರೀತಿನೇ ಹೆಚ್ಚಾಗೋಯ್ತತೆ. ನಾವೆಲ್ಲ ಪ್ರೀತಿ ತೋರೈತಿಲ್ವ, ನಾವು ಸಾಕಿ ಐತಿಲ್ವತ್ತೆ ಹೇಳ್ತಿರಲ್ಲ ನೀವು. ಎಷ್ಟತ್ತೆ ಬೇಜಾರಾಯ್ಕಿಲ್ಲ ನನಗೆ, ಎಷ್ಟು ಬೇಜಾರಾಯ್ಕಿಲ್ಲ ಹೇಳಿ ನೀವೇ. ಆಯಿತು ಸುಮ್ಮನಿರವ, ಸುಮ್ಮನಿರ ಆಯಿತು. ನೀನು ಮಾಡಿ ಬೇಜಾರು ಮಾಡ್ಕೋಬೇಡ, ಸುಮ್ಮನಿರ್ಲ ಆಯಿತು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ, ದೇವರು ಒಳ್ಳೇದು ಮಾಡ್ತಾನೆ, ಸುಮ್ಕಿರು. ಏನು ಮಾಡಿಯೋ ಕಾಣೆಕಂತ ಹೋಗಬತ್ತಾಗೆ. ನನಗೂ ಭಾಳ ಬೇಜಾರಾಗ್ಬಿಡ್ತು ಕಣ್ ಮಗ ಸುನೀತ, ಭಾಳ ಬೇಜಾರಾಗೋಯ್ತು. ಇವನು ಅವನು ಆ ಅಪ್ಪನೂ ಮಗಳು ಯಾಕೆ ಹಿಂಗೆ ಆಡೋರು ಇವರು? ಇವರೇ ಸರಿಯಾ, ಇವರೇ ಸರಿಯವ? ಆ ನನ್ನ ಮಗನಿಗೆ ಹೇಳಿದ್ರೆ ಅವನು ಹಂಗಾಡ್ತಾನೆ, ಇವೇನು ನೋಡ್ರೆ ಹಿಂಗಾಡ್ತಾನೆ. ಅವ್ರ ಮಾತಿಗೆ ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ನಡಿ ಅದ್ದಿ ಸುಮ್ಮನೆ ಹೋಗೋದೇ ನಿನ್ನ ಭಾಗ ನೋಡು. ಸುಮ್ಮನೆ ಕೂತ್ಕೊಂಡು ಅದು ಇದು ಅಂತ ಯತ್ನೆ ಮಾಡಬೇಡ. ಅವ್ವ ಬರ್ತೀನಿ ಅಂದಿತ್ತು ಅಂತೆಲ್ಲ ಬರ್ ಬರ್ನೇ ಇಲ್ಲ, ಇವತ್ತು ಬಂದದಂತೆ. ಸರಿ ಆಯಿತು, ಬರಲಿ ಸುಮ್ಕಿರು, ಬರಲಿ ಸುಮ್ಮನಿರವ, ಯತ್ನೆ ಮಾಡಬೇಡ ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಹೊಸಿ ಕಾಲ ಕಳೀಲಿ, ಹೊಸಿ ದಿವಸ ಕಳೆದ್ಮೇಲೆ ಎಲ್ಲ ಅದ್ರೊಟ್ಟು ಕತೆ ಸರಿ ಆಯ್ತದೆ, ಯತ್ನೆ ಮಾಡಬೇಡ ಸುಮ್ಮನಿರು. ಹೊಸ ಹೊಸ್ತಲ್ವ, ಅವ್ರು ಇವರು ಕೇಳ್ತಾರಲ್ಲ ಅವನ್ನ, ಅದಕ್ಕೆ ಹಂಗೆ ತಲೆಗೆಡ್ಸ್ಕೊಂಡಂಗೆ ಆಡ್ತಾನೆ, ಸುಮ್ಮನಿರು ಆಯಿತು, ಅದೇ ಸರಿ ಆಯ್ತದೆ ಎಲ್ಲವ. ಅಯ್ಯೋ ಅದೇನು ಸರಿ ಆದದೋ ಏನೋ ನಾನು ಕಾಣೆ ಕಣತೆ, ಅದೇನು ಸರಿ ಆದದೋ ಏನೋ ಕಾಣೆ ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.